ಕುಂದಗೋಳ ತಾಲೂಕಿನ ಹಿರೇಹರಕುಣಿ ಗ್ರಾಮದ ಮೈಲಾರಪ್ಪ ಬಸವರಾಜ ಉಣಕಲ್ ಎಂಬ 18 ವರ್ಷದ ಬಾಲಕ ಇತ್ತೀಚೆಗೆ ಹೀರೆನರ್ತಿ ಗ್ರಾಮದಲ್ಲಿ ಸಿಡಿಲು ಬಡಿದು ಸಾವನ್ನಪ್ಪಿದ ಹಿನ್ನೆಲೆಯಲ್ಲಿ ಯುವಕನ ಮನೆಗೆ ಶಾಸಕರಾದ ಎಂಆರ್ ಪಾಟೀಲ ಅವರು ಭೇಟಿ ನೀಡಿ ಎನ್ಡಿಆರ್ಎಫ್ನಿಂದ ಹಾಗೂ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ಮೃತ ಯುವಕನ ಕುಟುಂಬಕ್ಕೆ ಸರ್ಕಾರದಿಂದ 5 ಲಕ್ಷ ರುಗಳನ್ನು ಜಮಾ ಮಾಡಿದ ಮಾಹಿತಿ ಪತ್ರವನ್ನು ಮೃತನ ತಾಯಿಗೆ ನೀಡಿ ಸಾಂತ್ವನ ತಿಳಿಸಲಾಯಿತು.
ಟೋಟಲ್ 5, 4 NDRF.
ಈ ಸಂದರ್ಭದಲ್ಲಿ ತಹಶೀಲ್ದಾರ ಮಾವರಕರ ದಾನಪ್ಪ ಗಂಗಾಯಿ, ಡಿವೈ ಲಕ್ಕನಗೌಡ್ರ, ರಂಗನಗೌಡ ಪಾಟೀಲ, ಮಾಲತೇಶ ಶಾಗೋಟಿ, ರುದ್ರಪ್ಪ ಮಡ್ಲಿ, ಬಸವರಾಜ ಚಿಕ್ಕಾರಕುಣಿ, ಕೆಂಚಪ್ಪ ಸಾದರ, ಅಶೋಕ ಹಸಬಿ, ರಾಘವೇಂದ್ರಗೌಡ ಪಾಟೀಲ, ಬಸಯ್ಯ ಹಿರೇಮಠ, ಚನ್ನವೀರಗೌಡ ಪಾಟೀಲ, ಮಂಜುನಾಥ ಹಳ್ಳೂರ, ಕಲ್ಲಪ್ಪ ಹರಕುಣಿ ಹಾಗೂ ಗ್ರಾಮದ ಗುರು ಹಿರಿಯರು ಇದ್ದರು.